ಜೋರ್ ಮಳಿ ಹೊಂಟದ, ಜೋರ್ ಮಳಿ ಹೊಂಟದ. ಊರಿಗೆ ತಯಾರಾಗಿ ಜೋರ್ ಮಳಿ ಹೊಂಟದ.
ಜೋರಾಗಿ ಮಳೆ ಬರ್ತಾ ಇದೆ. ಈಗ ಸ್ವಲ್ಪ ಕಮ್ಮಿ ಆಯ್ತು, ಇಷ್ಟೊತ್ತು ಬರ್ತಾ ಇತ್ತು.
ಭಾಳ ಜೋರದ ನೋಡ್ರಿ ಮಳಿ. ರೆಡಿಯಾಗಿವಿ ಊರಿಗೆ ಹೋಗ್ಬೇಕಂತೇಳಿ, ಬಟ್ ಮಳಿ ಭಾಳ ಜೋರ್ ಹೊಂಟದ. ಟ್ರೈನ್ ಬಂತು ಹಿಂಗ ಇದ್ರಾಗೆ ಅಂದ್ರೆ ಹೆಂಗ್ ಹತ್ಬೇಕನ್ನ ಅದೇ ಗೊತ್ತಾಗಲ್ಲ.
ಅದು ತ್ರೀ ಡೇಸು ಬೀದರ್ಗೆ ಹೋಗುತ್ತೆ, ತ್ರೀ ಡೇಸು ಲಾತೂರ್ವರೆಗೂ ಹೋಗುತ್ತೆ.
ಅಂದ್ರೆ
ಏಳು ಇಪ್ಪತ್ತಕ್ಕೆ.
ಐದ್ ನಿಮಿಷ
ಹ್ಞೂ.
ಮೂವರು ಒಂದೇ ಛತ್ರಿದಾಗ ನಿಂತೀವ್ರಿ ನೋಡ್ರಿ.
ಮೂವರ್
ನಾಲ್ಕು ಮಂದಿ, ನಾಲ್ಕು ಮಂದಿ, ಸಾರಿ ಸಾರಿ, ನಾಲ್ಕು ಮಂದಿ ನಿಂತೀವ್ರಿ ಈಗ ಒಂದೇ ಛತ್ರಿದಾಗ.
ये क्या होता है? तीन लोग ಟೂ ಮಾ ತ್ರೀ ಅಂಡ್ ಹಾಫ್ ಐತಿ, ಹಾಫ್ ತಾನೆ?
ಪೂರಾ ಮಳಿ ಜೋರ್ ಜೋರ್ ಹೊಂಟದ ಮತ್ತ. ಹಾಫ್ ಹಾಫ್ ಸಮೃದ್ಧಿ ಹಾಫ್. ಇಷ್ಟು ಜನ ಹಿಂಗೆ ನಿಂತೀವಿ ಈಗ.
कितना छोटा अंदर अंदर ಅಮ್ಮ ಒಳಗ್ ಬನ್ನಿ, ಅಪ್ಪ ಒಳಗ್.
ಇವ್ರು ಹಿಡ್ಕೊಂಡ್ ನಿಂತಾರ, ನಾವ್ ಇದ್ರಾಗೆ ನಿಂತೀವಿ ಹೊಸ ಮಂದಿ.
ಬ್ಯಾಗ್ನಾಗ ಲ್ಯಾಪ್ಟಾಪ್ ಅದ.
ಚಲ್ಲೋ ಮೋರೆ ಸಾಜನ್. ಸಮ್ಮಿನ್ ಬ್ಯಾಗಲ್ಲಿ ಬುಕ್ಸ್ ಇದೆ.
ಟ್ರೈನ್ ಬರ್ತಾ ಇದೆ ನೋಡ ಆ ಕಡೆಯಿಂದ.
ಓಸಿಮಿ ಬಿಗ್ ಬಿಗ್ ಬಿಗ್.
ಬಂತು ಟ್ರೈನ್.
ಜಲ್ದಿ ರೋಗ ಭಾई ಸಾಬ್.
ನಿಮ್ದು ಈಗ ಅಲ್ಲೇನಾ?
Hi everyone, good morning. ಹೆಂಗಿದ್ದೀರಿ ಎಲ್ಲರೂ? ಬಂದೀವಿ ನೋಡ್ರಿ ಊರಿಗೆ ಬಂದು ಮುಟ್ಟಿವಿ. ನಸಕ್ನ ನಾಲ್ಕೂವರೆಗೆ ಬಂದು ಮುಟ್ಟಿವಿ. ಆ್ಯಸ್ ಯೂಶ್ವಲ್ ಸಿಕ್ಕಾಪಟ್ಟೆ ಶೆಕೆ ಅದ. ಸ್ನಾನ ಮಾಡಿ ನಿಂತೀನಿ ಅಂದ್ರು ದ ಹಾಗೆ ದಳ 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 ನೀರು ಹರ್ಲಿಗತ್ತಾವ ಮೈದಾಗ. ಈಗ ಸ್ನಾನ ಅದೆಲ್ಲ ಆಯ್ತು ನೋಡ್ರಿ. ಈಗ ಆ ಕಡೆ ಮನೆಗೆ ಹೋಗ್ಬೇಕೀಗ.
ಮಕ್ಕಳಿನ ಮಲ್ಕೊಂಡ್ರ, ಇಲ್ಲಿ ಮಲ್ಕೊಂಡ ಹೊರ್ಸ್ ಮಾಡ್ಸ್ಯಾರ ಇದು. ಈಕಿ ಇಲ್ಲಿ ತಳ ಮಲ್ಕೊಂಡಾಳ. ರೂಮ್ ಎಲ್ಲ ಕ್ಲೀನ್ ಆಗ್ಯದ ಇದು ಈ ಸರ್ತಿ ಬರೋದ್ರಾಗೆ. ಮನ್ ಮಾಡ್ಸಾರ ಎಲ್ಲ ಕ್ಲೀನಿಂಗ. ಆಯ್ತು, ಈಗ ಸಪ್ನಾಗ ಬೇಕಲ್ಲ ಇದು ರೂಮ ಹಂಗಂತ ಹೇಳಿ. ಸೊ ನೀರು ಬಿಟ್ಟವ, ನಾಳ ಚಾಲೋ ಮೋಟ್ರ್ ಚಾಲೂ ಮಾಡೀನಿ, ಅದಕ್ಕೆ ನಿಂತೀನಿ ಸ್ವಲ್ಪ ಹೊತ್ತು ಅಂಥೇಳಿ.
ಓ ಬೇಡಪ್ಪ.
ನಿನ್ನೆನ ಕಲ್ಸರ್ ನಮಗೆಲ್ಲ ಮೂವತ್ತು formulas, first row, third row, fifth row, ಆಮೇಲೆ second row, fourth row, second fourth row.
ಅಪ್ಪಾಜಿ ಗಿತ್ತಿ
<laughs>
ಹ್ಞೂ ನಾಷ್ಟ ಅದೆಲ್ಲ ಮಾಡಿ ಬಂದೀವಿ ನೋಡ್ರಿ. ರೆಡಿ ಆಗ್ಲಿಕ್ಕೆ ಬಂದೀನಿ ಈ ಕಡೆ. ರೆಡಿಯಾಗಿ ಹೋಗ್ಬೇಕೀಗ, ಟೈಮ್ ಆಗ್ಯದ ಆಲ್ರೆಡಿ. ಮಕ್ಕಳೆಲ್ಲ ರೆಡಿಯಾಗಿ ಕುಂತಾರ, ನಾವು ದೊಡ್ಡವ್ರು ಅಷ್ಟೇ ರೆಡಿ ಬೇಕು ಆಗ್ಬೇಕಾಗ್ಯದ. ನಾಷ್ಟ ಆಗ್ಯದ, ರೆಡಿ ಆಗಿ ಹೊರಡ್ಬೇಕು ಇಲ್ಲಿಂದ. ಇಲ್ಲಿಂದ ಗುಲ್ಬರ್ಗಕ್ಕೆ ಹೋಗ್ಬೇಕು. ಸೊ ನಾ ರೆಡಿ ಆದ ನೋಡ್ರಿ. ಆಯ್ತು, ಈಗ ಆ ಕಡೆ ಹೋಗೋದು, ಎಲ್ಲರೂ ಕಲ್ತು ಹೋ ಹೊರಡೋದಿದೆ. ಇನ್ನು ಭಾಳ ಲೇಟ್ ಆಯ್ತು ಆಲ್ರೆಡಿ, ಬೇ ಜಲ್ದಿ ಹೋಗ್ಬೇಕಾಗಿತ್ತು ಬೆಳಗ್ಗೆ. ಸ್ವಲ್ಪ ಸ್ವಲ್ಪ ಅನ್ಕೋತಿ ಎಲ್ಲರೂ ಭಾಳ ಜನ ಇದ್ದೀವಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಆಗ್ತದ. ಆಮೇಲೆ ವಿಹಾನನ್ ಜೊತೆ ಆಟ ಆಡೋದು, ಲಾಸ್ಟ್ ಟೈಮ್ ಬಂದಾಗ ಅವನಿಗೆ ಹುಷಾರಿರ್ಲಿಲ್ಲ, ಅದಕ್ಕೆ ಅವ ಇರಲಿಲ್ಲ. ಹಂಗಾಗಿ ಈ ಸಲ ಇಲ್ಲೇ ಅನ್ನಲ್ಲ. ಸೊ ಮುಂಜಾನೆ ಎದ್ದು ಕೂಡಲೇ ಅವನ ಜೊತೆ ಒಂದಮ್ಮ ಆಟ ಆಡೋದಾಯ್ತು ಎಲ್ಲರೂ. ಈಗ ಮಕ್ಕಳು ಅದ್ರ ಅದ್ರಾಗೆ ಬ್ಯುಸಿ ಅರ ಏನೇನೋ ವಿಹಾನ ಸ್ಟಾ ಸ್ನಾನ ಮಾಡಿಸ್ಲತ್ತಾರ ಅಲ್ಲಿ. ಮಕ್ಕಳೆಲ್ಲ ರೆಡಿ ಆಗ್ಯಾರ. ಈಗ ಆಯ್ತು ನೋಡ್ರಿ, ಗಾಡಿ ಬರ್ತದ, ಕುಂದ್ರದು, ರೈಟ್ ಹೇಳೋದು ಇಲ್ಲಿಂದ. ಓ ರಜಾ, ಓನಂತದ ಅದು, ಓನಂತದೆ ಹಂಗಂತದ. ವಿಹಾನ್ ಅಪ್ಪಾಚು ಬಂಗಾರು ಹೆಂಗ ಆಡಕತ್ತ ನೋಡ್ರಿ. ಅಯ್ಯೋ ಮಕ್ಕಳು ಖುಷ, ಅವರು ಫುಲ್ ಖುಷಿ ಆಗ್ಬಿಟ್ರು ಅವ್ರಿಗೆ ನೋಡಿ. ಹ್ಮ್ ಅಪ್ಪಾಜಿ ಏನದಾರ
ಎರಡು ಕೈಯಿಂದ ಹಿಂಗ್ ಹಿಡಿದು ಹಿಂಗ್ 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 ಅದೊಂದು ಪಿಗಿ ಬ್ಯಾಂಕ್.
ಓನಿದಾರೆ ಪಿಗ್ಗಿ ಬ್ಯಾಂಕ. ವಿಹಾನ್ ಎಲ್ಲಿ? ವಿಹಾನ್ ಫ್ಯಾನ್ ಎಲ್ಲಿ ರಜಾ? ಫ್ಯಾನ್ ಎಲ್ಲಿ? ಓ ಅಲ್ಲಿದನಾ, ಅಲ್ಲಿದನ ಫ್ಯಾನು. ಹ್ಮ್ ಹ್ಮ್ ಯಾರು?
ನಡಿ ನಡಿ ನೋಡಿ ನಡಿ ಹೋಗ್ ಕೂಡ ನಡ್ರಿ.
ಚಲೋ ಚಲೋ. ಹಾ ಇದ್ರಾಗಲ್ಲ ಈ ಗಾಡಿ ಒಳಗೆ ಹೊಂಟಿವಿ ಗುಲ್ಬರ್ಗಕ್ಕೆ.
ಇದೆ ಉಂಡು.
ಚಾಚಿ ನೀವು ಚಾಚಿ ನೀವು ಹಿಂದ್ ಬರಲ್ಲ, ಮಜಾ ಬರತ್ತೆ.
ವಿಯಾನ್ ವಿಹಾನ್ ವಿಹಾನ್ Hi baby.
ಐದು.
Window window window.
ಚಾಚಿ.
ಬಂಗಾರು.
ಏ ಚಾಲು ಮಾಡು, ಚಾಲು ಮಾಡು ಎಲ್ಲ ನೀವು
ಏನ್ ಚಾಲು ಮಾಡ್ಬೇಕು?
ಗಾಡಿ.
ಅವರು ಅವರೆಲ್ಲ ಬರ್ತಾರೆ, ನಾ ಮುಚ್ಚಿದ್ರಲ್ಲ ತೆಗಿರಿ.
ಚಾಚಿ.
ಅಕ್ಕ ಬಂದ್ರ ತೆಗಿರಿ.
ಏ ನೀ ಎಲ್ಲಿ ಹೊಂಟೆ?
ಚಾಚಿ.
ಇಲ್ಲ ಜಾಗ ಇಲ್ಲ ಇಲ್ಲಿ.
ಚಾಚಿ.
ಏ ಅಲ್ಲಿ ಹೋಗು, ಆಕಿನ ಬಲ್ಲಿ ಹೋಗಿ.
ಬರ್ರಿ ಬರ್ರಿ ಬರ್ರಿ.
ಚಾಚಿ.
ಅತ್ತೆ ನೀವು ಒಳಗೆ ಆ ಕಡೆ ಹೋಗ್ಬಿಡ್ರಿ ಎಲ್ಲ ಅಮ್ಮ ಕಡೆ ಹಿಂದೆ.
ಆಕಿ ಒಬ್ಬಾಕೆ. ಹಾ, ನೀವಿಬ್ರು ಕೊಡ್ರಿ.
ಅವ್ರ ಯಜಮಾನ್ರು.
ಬಾ ನೀವು ಈ ಕಡೆ ಬನ್ನಿ ನಾನು.
ಹಾ ಅಪ್ಪ, ನೀವು ಅಲ್ಲಿ ಹೋಗಿ.
ಸೋಕಾಶ್. ನಾನು ಬಡಿಸ್ಕೊಂಡಿನಿ, ನೀವು ಬಡಿಸ್ಕೊಂಡ್ರಿ ಅದು.
ನೀ ಈ ಕಡೆ ಬಾ, ಈ ಕಡೆ ಬಾ. ಬಚ್ಚಾ ಪಾಟಿ.
ಎಷ್ಟು ಶಕ್ತಿ.
ನಮ್ದು
ವಿಡಿಯೋ ಮಾಡು.
ಚಳಿ ಚಳಿ.
ಹ್ಮ್ ಸಿಕ್ಕಾಪಟ್ಟೆ.
ಹೆಂಗ್ ಕೂತೆ ನೋಡ್ರಮ್ಮ.
ಹಲೋ ವಿಹಾನ್, ಎಲ್ಲಿ ಹೋಗ್ತಿದೀಯಾ?
ಅತ್ತೆ ಎಲ್ಲೋ?
ಓಯ್
ಅಪ್ಪಾಜಿ
ಏ ಡುಮಾ, ಎಲ್ಲಿ ಹೋಗ್ತಿದೀಯಾ?
ಸೀರಿಯಸ್ ಆಗಿ ನೋಡ್ಲತ್ತ ನಾವೆಲ್ಲ.
ಇದೇನು ಎಲ್ಲಕ್ಕೂ
ಹಾ ಬಾಜಿ.
ಎಲ್ಲರೂ ಸ್ವಲ್ಪ ಸ್ವಲ್ಪ ಎತ್ಕೋತ ಮಾಡ್ಕೋತ ಹಾಗೆ ಹೋಗಿ ಮುಟ್ಟಿದೇವು ನೋಡ್ರಿ ಗುಲ್ಬರ್ಗ. ಗುಲ್ಬರ್ಗ ಹೋಗಿದ್ದೆ ಗೊತ್ತಾಗಿಲ್ಲ. ಸ್ವಲ್ಪ ಅರ್ಧ ದಾರಿ ತನಕ ಆಡ್ದ, ಆಮೇಲೆ ಗುಲ್ಬರ್ಗ ಮುಟ್ಟತನ ಮಲ್ಕೊಂಡ್ಬಿಟ್ಟವ. ಗುಲ್ಬರ್ಗ ಬಂದಮೇಲೆ ಎದ್ದಾನ ಪೂರಾ. ಎಲ್ಲರೂ ಕಲ್ತು ಗುಲ್ಬರ್ಗಕ್ಕೆ ಹೊಂಟೀವಿ ನೋಡ್ರಿ. ಒಂದೇ ವೆಹಿಕಲ್ ಮುಗಿಸ್ಕೊಂಡು ದೊಡ್ಡದು ಕಾರ್ ಆದ್ರೆ ಎರಡು ಬೇಕಾತವ ಅಂಥೇಳಿ ಒಂದ್ರದಾಗೆ with family ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕಂತೇಳಿ ಕ್ರೂಸರ್ ತೊಗೊಂಡು ಹೊಂಟೀವಿ ನೋಡ್ರಿ. ತಮ್ಮ ನೋಡಕ್ಕೆ, ತಮ್ಮ ನೋಡಕ್ಕೆ, ಚಲೋ.
ಕೂಡು ತಾತ.
ಇಂದು ಧ್ವನಿನೇ ಇಲ್ಲ.
ಹೆಂಗ್ ಮಾಡ್ತಾನ ಬಾಬಾಗ? ಯಾವ ಗುಡಿಗೆ ಹೋಗಿ ಬಂದ್ರಪ್ಪ?
ಇನ್ನೂ ಎಲ್ಲಿಗೆ ಹೋಗಿಲ್ಲ ಅಕ್ಕ.
ಕಾರ್ ಹಿಡ್ದಿದ್ದಲ್ಲೋ.
ಹ್ಞೂ ನಿಂಗೆ ಎತ್ಕೊಂಡಿದ್ದಿಲ್ಲ ಇಷ್ಟೊತ್ತನ?
ಅವನಿಗೆ ಅಂತಾರ, ಅವನಿಗೆ ಅಂತಾರ ಏನ್ ಅಂತಾನ
ನಿಂಗೆ ಎತ್ಕೊಂಡಿದ್ದಿಲ್ಲ? ಹ್ಞೂ, ಎತ್ಕೊಂಡಿದ್ದಿಲ್ಲ. ನಿಂಗೆ ಎತ್ಕೊಂಡಿದ್ದಿಲ್ಲ ಈಗ ಮತ್ತೆ ತಮ್ಮಗೆ ಯಾಕೆ?
ಈಗ.
ಇನ್ನು ಯಾಕೆ ಎತ್ಕೊಂಡಿದ್ದಾನೆ
ಅವನಿಗೂ ಎತ್ಕೊ ಅಂತ.
ತಮ್ಮ ತಮ್ಮ ಹ್ಞೂ ಮುದ್ದು ಇಲ್ಲ ಮುದ್ದು. ಓ, ಬಾ, ಬಾ, ಬಾ. ನೋಡು ನೋಡು, ಕೈ ಕೈ.
ಅವ ಕೃಷ್ಣ, ನೀ ಬಲರಾಮ ತಾನೆ? ಕೃಷ್ಣ ಬಲರಾಮ, ಕೃಷ್ಣ ಬಲರಾಮ.
ಚೆನ್ನಾಗಿದೆ ಅಲ್ಲ?
ಉಪಯೋಗ.
ಗಿಸಿ ಗಿಸಿ. ಹ್ಮ್
ಯವ್ವ, ದಿನ ಕಚ್ಚಂಗೆ
ಅದನ್ನು ಅವನು ತಿರುಗು ನೋಡಿ ನಿನ್ ಕಡೆ ತಮ್ಮ. ಇಲ್ಲ. ಹ್ಮ್ ಹ್ಮ್
ಮತ್ತ ಸಾಕು.
ಯಾಕೋ ಮೆತ್ತಗತ್ತ.
ಬೇಕು ಹತ್ತು.
ಅವ್ ಬೇಕಂತದ ಗೊಂಬೆನೆ ಮಾಡ್ಯಾನದು.
ಅವ ಹೆಂಗ್ ಮಾಡ್ಲತ್ತಾನ ಗೊತ್ತಾ? ಅವ್ ಎರಡು ಕುಸ್ತಿ ಪಟುಗಳು ಅಖಾಡದಾಗ ಕುಸ್ತ ಹೆಂಗ್ ಮಾಡ್ತಾರ ಹಂಗ ಮಾಡ್ಲತ್ತಾನ.
ಮತ್ತ ಮತ್ತೆ ಕಿಸಿ ಕೊಡ್ತಿ. ಎಸದೆ ಸಾಕು.
ಯಾಕ?
ಹೋಗ್ ಹೋಗ್.
ನಾನು
ಇಲ್ಲಿ.
ನೀವು ಒಂದೊಂದು ತಾಸು ಹೋದ್ರಂಗೆ.
ಈಗ
ಬಾಯಿ ಕೊಡ್ತಿದ್ರು.
ನೀರು ತಿನ್ರಿ ಪಾನ್. ಆ ಮಾಡಿ ಬ್ಯಾಗ್ ಇಡ್ತೀನಿ ನೋಡಿ.
ಎಲ್ಲಿ ಹೋಗ್ತೀವಿ?
ಕೈ ಜಿಬ್ ಜಿಬ್ ಆಯ್ತಾವ ಎಲ್ಲಂದ್ರೆ. ಯಾರಿಗೆ ಬೇಕು ಮತ್ತೆ ಶೇರಿಂಗ್?